ದುಡ್ಡು ಕೊಟ್ಟು ತಂದಂಥ ಪದಾರ್ಥಗಳು ಮನೆಯಲ್ಲಿ ಚೆನ್ನಾಗಿಲ್ಲ ಅಂದಾಗ ನಾವೇನು ಮಾಡ್ತೀವಿ, ತೊಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕ್ತೀವಿ. ಅಂಥ ಪದಾರ್ಥಗಳನ್ನು ಡಸ್ಟ್ಬಿನ್ನಿಗೆ ಹಾಕೋ ಬದಲು ಒಂದು ಒಳ್ಳೆ ಐಡಿಯಾ ಮಾಡಿ ಯಾವುದೇ ಒಂದು ಟೇಸ್ಟಿಯಾಗಿರೋಂಥ ರೆಸಿಪಿಯನ್ನು ಮಾಡಿಕೊಂಡ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮನೆಯವರೆಲ್ಲ ಇಷ್ಟಪಟ್ಟು ತಿನ್ನುವಂಥ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ರೆಸಿಪಿ ಯಾವುದು ಅಂತ ನೋಡೋಣ. ಎಲ್ಲರಿಗೂ welcome to Vijaya's kitchen. ನಾನು ಎರಡು ಪಾಕೆಟಲ್ಲಿ ಪುರಿಯನ್ನು ಇಟ್ಕೊಂಡಿದ್ದೀನಿ. ಇದು ಮಿಲ್ಲೆಟ್ಸ್ ಅಂತಾರೆ, ಮತ್ತು ಸಜ್ಜೆ ಪುರಿ ಅಂತಾರೆ, ಮತ್ತು ಇನ್ನೊಂದು ಬಂದು ರಾಗಿ ಪುರಿ ಅಂತಾರೆ. ಈ ಪುರಿಯಿಂದ ನಾವು ಚಾಟ್ಸು, ಸ್ನ್ಯಾಕ್ಸು ಮಾಡ್ಕೋಬೋದು, ಬೇಲ್ಪುರಿ ಮತ್ತು ಚಿರ್ಮುರಿ ಎಲ್ಲನೂ ಮಾಡ್ಕೋಬೋದು. ಇದನ್ನು ನಾನು ಅವಾಗವಾಗ ತೊಗೊಂಡು ಬರ್ತಾ ಇರ್ತೀನಿ ಮನೆಗೆ. ತೊಗೊಬಂದಾಗ ಇದು ನಾನು ಅರ್ಧ ಯೂಸ್ ಮಾಡಿ ಅರ್ಧ ಪಾಕೆಟ್ ಹಾಗೆ ಇಟ್ಟಿದ್ದೆ. ಆಮೇಲೆ ನೋಡಿದ್ರೆ ಒಂದು ಸ್ವಲ್ಪ ದಿವಸಕ್ಕೆ ಇದು ಪುರಿ ಎಲ್ಲ ಮೆತ್ತಗಾಗೋಗಿತ್ತು. ಇದರಲ್ಲಿ ಬೇಲ್ಪುರಿ, ಸ್ನ್ಯಾಕ್ಸು ಯಾವುದನ್ನು ಮಾಡೋಕ್ಕಾಗಲ್ಲ. ಮೆತ್ತಗಾಗಿರೋ ಪುರಿಲಿ ಯಾವ ಚಾಟ್ಸಿಗೂ ಹಾಕ್ಕೊಳ್ಳೋಕ್ಕಾಗಲ್ಲ. ಆಗಿರೋ ಪುರಿನ ತಿನ್ನೋದಕ್ಕೂ ಆಗಲ್ಲ. ಏನು ಮಾಡೋದು ಅಂತೇಳಿ ಆಯಿತು, ಈ ಥರ ರೆಸಿಪಿನ ಟ್ರೈ ಮಾಡೋಣ, ಶೂಟ್ ಕೂಡ ಮಾಡೋಣ, ಮಾಡಿ ಒಂದು ವೇಳೆ ಚೆನ್ನಾಗಿ ಬಂತು ಅಂದರೆ ಇದನ್ನು ಅಪ್ಲೋಡ್ ಮಾಡೋಣ, ಇಲ್ಲಾಂದರೆ ಬೇಡ ಅಂತೇಳಿ ಟ್ರೈ ಮಾಡಿದೆ. ಟ್ರೈ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಅಂದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬಂದಿದೆ ಅಂತ. ಇಲ್ಲಿ ನಾನು ಒಂದು ಕಪ್ಪಷ್ಟು ಎರಡು ಥರದ ಪುರಿ ತೊಗೊಂಡಿದ್ದೀನಿ. ಇದು ಪುರಿ ಮುಳುಗೋಷ್ಟು ನೀರನ್ನು ಹಾಕ್ಕೊಂಡು ಇವಾಗ ಇದು ನೋಡಿ, ಇದು ಪುರಿ ಮೇಲೆ ಬರುತ್ತೆ. ಹಂಗಾಗಿ ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿಬಿಟ್ಟು ಇದನ್ನು ತೆಗೆದು ಪಕ್ಕಕ್ಕಿಡಬೇಕು. ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಆಮೇಲೆ ಈಗ ನಾನಿಲ್ಲಿ ಯಾವ ಕಪ್ಪಲ್ಲಿ ಪುರಿ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ Chiroti rava ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವು Chiroti rava ಆಗಲಿ ಅಥವಾ ಉಪ್ಪಿಟ್ಟು ರವೆ ಆಗಲಿ ಯಾವುದಾದ್ರೂ ತೊಗೊಳ್ಬೋದು. ಇದಕ್ಕೂ ಅಷ್ಟೇ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಕಪ್ಪಷ್ಟು, ಅರ್ಧ ಕಪ್ಪಷ್ಟು Chiroti rava ತೊಗೊಂಡ್ರೆ ಒಂದು ಕಪ್ಪಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬಾರ್ದು ರವೆಗೆ, ಇದು ನೆನೆಯೋಷ್ಟು ಹಾಕಬೇಕಷ್ಟೇ. ಹಾಕಿ ಇದನ್ನು ಅಷ್ಟೇ ಇದು ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಹತ್ತು ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಡೋಣ. ಹತ್ತು ನಿಮಿಷ ಆದಮೇಲೆ ನೆನೆಸಿರೋಂಥ ಪುರಿ ಏನಿದೆ ಇದನ್ನು ಒಂದು ಸ್ಟ್ರೈನರಿಗೆ ಹಾಕಿ ಇದನ್ನು ನೀರೆಲ್ಲನೂ ಸಪ್ರೇಟ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ನೀರೆಲ್ಲನೂ ಡ್ರೈನ್ ಆಗೋದಕ್ಕೆ ಬಿಡೋಣ ಒಂದೆರಡು ನಿಮಿಷ. ಆಮೇಲೆ ಇವಾಗ ನೆನೆಸಿರೋಂಥ ರವೆ ಏನಿದೆ ಇದನ್ನು ತೆಗೆದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ನೋಡಿ ಚೆನ್ನಾಗಿ ನೆಂದಿದೆ ರವೆ. ಇದು ನೀವೇನಾದರೂ ನೀರು ಜಾಸ್ತಿ ಇತ್ತು ಅಂದರೆ ಒಂದು ಸ್ವಲ್ಪ ಬಗ್ಗಿಸ್ಕೊಂಬಿಡಿ. ತುಂಬ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಬ್ಯಾಟರ್ ಕೂಡ ತುಂಬ ತೆಳ್ಳಗಾಗ್ಬಿಟ್ರೆ ದೋಸೆ ಬರೋದಿಲ್ಲ. ಇವಾಗ ನಾನು ಇದನ್ನು ಮಿಕ್ಸಿ ಜಾರಿಗೆ, ನಾನು ಹಾಕಿರೋ ನೀರು ಕರೆಕ್ಟಾಗಿದೆ, ಹಂಗಾಗಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇವಾಗ ನೆನೆಸಿರೋಂಥ ಪುರಿ ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ಸರಿಯಾಗುವಷ್ಟು ಉಪ್ಪು, ಒನ್ ಟೀ ಸ್ಪೂನ್ನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಕೂಡ ದೋಸೆದು ತುಂಬ ಚೆನ್ನಾಗಿ ಬರುತ್ತೆ. ಕಡಲೆ ಹಿಟ್ಟು ಅಷ್ಟೇ ದೋಸೆ ಕಲರ್ ಚೆನ್ನಾಗಿರೋದಕ್ಕೋಸ್ಕರ ಹಾಕ್ಕೊಳ್ತಿದ್ದೀನಿ. ಮತ್ತು ನಾವು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಹಳೆ ಮೊಸರು ಅಥವಾ ಹುಳಿ ಬಂದಿರೋಂಥ ಮೊಸರನ್ನ ಅದೇ ಕಪ್ಪಲ್ಲೇ ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ರವೆ, ಅರ್ಧ ಕಪ್ ಮೊಸರು, ಒಂದು ಕಪ್ಪಷ್ಟು ಪುರಿಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಮತ್ತೆ ನೋಡಿ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಎರಡೆರಡು ಸ್ಪೂನ್ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಾರ್ದು. ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಅಂದರೆ ದೋಸೆ ಬ್ಯಾಟರೆಲ್ಲ ನಾವು ಯಾವ ಥರ ರುಬ್ಕೊಳ್ತೀವೋ ಚೆನ್ನಾಗಿ ನುಣ್ಣಗೆ ಅದೇ ಥರನೇ ರುಬ್ಕೋಬೇಕು. ಈ ರುಬ್ಕೊಂಡು ಕನ್ಸಿಸ್ಟೆನ್ಸಿನೂ ಅಷ್ಟೇ, ನಾವು ಮಾಮೂಲಿ ದೋಸೆ ಮಾಡ್ಬೇಕಾದ್ರೆ ಯಾವ ಥರ ಇರುತ್ತೋ ಅದೇ ಥರನೇ ಇರಬೇಕು. ಇದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಾಗೆ ಬಿಡೋಣ. ಹಾಗೆ ನಿಮಗೆ ಟೈಮ್ ಇತ್ತಂದರೆ ಹಾಗೆ ಬಿಡ್ಬೋದು, ಇಲ್ಲಾಂದರೆ ತಕ್ಷಣವೇ ಬೇಕಾದ್ರೂ ದೋಸೆ ಹಾಕೋಬೋದು. ನಾನೀಗ ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು Baking soda ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು, ಪರವಾಗಿಲ್ಲ. ಇದು ಹಾಕಿ ಎಲ್ಲನೂ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ದೋಸೆ ಬ್ಯಾಟರು ರುಬ್ಬಬೇಕಾದ್ರೆ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಒಂದು ವೇಳೆ ನಾವು ನೀರು ಜಾಸ್ತಿ ಆಗಿಬಿಡ್ತಂದರೆ ದೋಸೆ ಬ್ಯಾಟರು ತೆಳ್ಳಗಾಯ್ತಂದರೆ ದೋಸೆ ಹಾಕೋದಕ್ಕೆ ಬರೋದಿಲ್ಲ. ಮೊಸರು ಪುರಿ ಎಲ್ಲ ಹಾಕಿರೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಕೊಂಡು ದೋಸೆ ಬ್ಯಾಟರನ್ನು ರೆಡಿ ಮಾಡ್ಕೊಳ್ಳಿ. ಇವಾಗ ನಾನು ದೋಸೆ ತವಾ ಮೇಲೆ ಸ್ವಲ್ಪ ನೀರನ್ನು ಚುಮುಕಿಸ್ಬಿಟ್ಟು ಅದನ್ನು ಟಿಶ್ಯೂ ಪೇಪರಿಂದ ಒರೆಸ್ಕೊಂಡು ಇಲ್ಲಿ ಒಂದು ಸೌಟಷ್ಟು ದೋಸೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ನೋಡಿ ಕಲರು ನೋಡ್ತಾ ಇರ್ಬೋದು, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ನೀವು ಬೇಕಾದ್ರೆ ಸೆಟ್ ದೋಸೆ ಥರನೂ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಬೋದು. ಬಟ್ ನಾನಂತೂ ತುಂಬ ತೆಳ್ಳಗೆ ಇದನ್ನು ದೋಸೆನ ಸ್ಪ್ರೆಡ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ಕ್ರಿಸ್ಪಾಗಿ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ ಇದು. ಹಂಗಾಗ್ಬಿಟ್ಟು ನಾನು ಇಷ್ಟೇ ತೆಳುವಾಗಿ ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ತಿಕ್ಕಾಗಬೇಕಂದ್ರೂ ಹಾಕ್ಕೋಬೋದು. ಸಾಫ್ಟಾಗಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ದೋಸೆ, ಟೇಸ್ಟಿಗೂ ಇರುತ್ತೆ. ತುಂಬಾ ಇಷ್ಟ ಆಯಿತು ನಮ್ಮ ಮನೇಲಿ ಎಲ್ಲರಿಗೂ. ನಾನು ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದು, ತುಂಬ ಟೇಸ್ಟಿಯಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ನೋಡಿದ್ರಲ್ಲ, ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ದೋಸೆಗೆ ನಾನಿಲ್ಲಿ ಹೀರೆಕಾಯಿ ಸಿಪ್ಪೆಯಿಂದ ಮಾಡಿರೋಂಥ ಚಟ್ನಿ, ಎಣ್ಗಾಯಿ ಬದನೆಕಾಯಿನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೋ ಒಂದು ಚಟ್ನಿ ಪಲ್ಯಗಳ ಜೊತೆ ಕೂಡ ಸರ್ವ್ ಮಾಡ್ಕೋಬೋದು. ಎಣ್ಣೆ ಇಲ್ಲಿ ನಾನು ಹೀರೆಕಾಯಿ ಸಿಪ್ಪೆನೂ ಅಷ್ಟೇ, ಫಸ್ಟ್ ಡೇ ಮಾಡಿದಾಗ ಎರಡೇ ಎರಡು ಹೀರೆಕಾಯಿ ಸಿಪ್ಪೆ ಇರುತ್ತೆ, ಅದು ತುಂಬ ಕಡಿಮೆ ಇರುತ್ತೆ ಅಂತೇಳಿ ಫಸ್ಟ್ ಡೇ ಅದನ್ನು ನಾನು ಡ್ರೈ ಮಾಡಿ ಆಮೇಲೆ ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ. ಇದೇ ಥರ ಇನ್ನೊಂದು ಸರಿ ಮಾಡಿದಾಗ ಆ ಸಿಪ್ಪೆನ ಮತ್ತೆ ಡ್ರೈ ಮಾಡಿ ತೆಗೆದಿಟ್ಕೊಂಡಿರ್ತೀನಿ. ಆಮೇಲೆ ಚಟ್ನಿ ಮಾಡಬೇಕು ಅಂದಾಗ ಇನ್ನೊಂದು ಸರಿ ನಾನು ಇದನ್ನು ಎರಡನ್ನೂ ಸೇರಿಸಿ ಚಟ್ನಿ ಮಾಡ್ಕೊಳ್ತೀನಿ. ನೋಡಿದ್ರಲ್ಲ, ರಸದಿಂದ ಕಸ ಅನ್ನೋದು ಇದಕ್ಕೇನೆ. ಸಿಪ್ಪೆನೂ ಬಿಸಾಡಿಲ್ಲ ನಾನು, ಮತ್ತು ಪುರಿನೂ ವೇಸ್ಟ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಐಡಿಯಾ ಮಾಡಿಕೊಂಡ್ರೆ ಯಾವ ಪದಾರ್ಥಗಳನ್ನು ಬಿಸಾಡ್ತೀರಾ, ಮನೆಯಲ್ಲೇ ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ರೆಸಿಪಿಗಳನ್ನು ಮಾಡ್ಕೋಬೋದು. ಈ ಒಂದು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರೋಂಥ ದೋಸೆ ನೀವು ಯಾವುದೇ ಒಂದು ಪುರಿ ಜೊತೆ ಬೇಕಾದ್ರೂ ಮಾಡ್ಕೋಬೋದು. ಮೆತ್ತಗಾಗಿರೋ ಪುರಿನೇ ಆಗಲಿ, ಫ್ರೆಶ್ ಆಗಿರೋಂಥ ಪುರಿ ಜೊತೆ ಕೂಡ ಮಾಡ್ಕೋಬೋದು. ಮತ್ತು ಹೀರೆಕಾಯಿ ಸಿಪ್ಪೆದು ನಿಮಗೆ ಚಟ್ನಿ ಬೇಕಂದರೆ ಹೈಕಾರ್ಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಮಾಡ್ಕೊಂಡು ತಿನ್ನೋಡಿ. Thank you for watching.